ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಪ್ರಯೋಗಾಲಯದ ಸುರಕ್ಷತಾ ನಿಯಮಗಳ ಬಗ್ಗೆ ಸ್ವಲ್ಪ ಆಳವಾಗಿ ಮಾತಾಡೋಣ. ನಮ್ಮತ್ರ ಒಂದು ಪ್ರಯೋಗಾಲಯ ಸುರಕ್ಷತಾ ಕೈಪಿಡಿಯ ಕೆಲವು ಮುಖ್ಯ ಭಾಗಗಳಿವೆ. ಇದರ ಉದ್ದೇಶ ಏನಪ್ಪಾ ಅಂದ್ರೆ ಲ್ಯಾಬ್ನಲ್ಲಿರೋ ರಿಸ್ಕುಗಳು ಮತ್ತೆ ಅದನ್ನೇ ಹೇಗೆ ಅವಾಯ್ಡ್ ಮಾಡೋದು ಅಂತ ಸಿಂಪಲ್ ಆಗಿ ಅರ್ಥ ಮಾಡ್ಕೊಳ್ಳೋದು.
ಹೌದು, ಲ್ಯಾಬ್ ಸೇಫ್ಟಿ ಅನ್ನೋದು ಅದು ತುಂಬಾನೇ ಸೀರಿಯಸ್ ವಿಷಯ. ಒಂದು ಸಣ್ಣ ತಪ್ಪು ಕೂಡ ದೊಡ್ಡ ಅನಾಹುತಕ್ಕೆ ಕಾರಣ ಆಗ್ಬೋದು. ಸೊ ಈ ಕೈಪಿಡಿಯಲ್ಲಿರೋ ಇಂಪಾರ್ಟೆಂಟ್ ಪಾಯಿಂಟ್ಸ್ ಈಗ ನೋಡೋಣ.
ಸರಿ, ಹಾಗಾದ್ರೆ ಮೊದಲಿಗೆ ಲ್ಯಾಬ್ನಲ್ಲಿ ಸಾಮಾನ್ಯವಾಗಿ ಯಾವ ಥರದ ಡೇಂಜರ್ಸ್ ಇರ್ತವೆ? ಈ ಕೈಪಿಡಿ ಪ್ರಕಾರ ಕೆಮಿಕಲ್ ಸ್ಪಿಲ್ಸ್, ಅಂದ್ರೆ ರಾಸಾಯನಿಕಗಳು ಮೈ ಮೇಲೆ ಬೀಳೋದು, ಆಸಿಡ್ಸ್, ಬೇಸಸ್ ಎಲ್ಲ.
ಹ್ಮ್ ಹೌದು, ಮತ್ತೆ ಬೆಂಕಿ ಅವಘಡಗಳು, ಬನ್ಸನ್ ಬರ್ನರ್ ಅಥವಾ ಬೇರೆ ಸುಲಭವಾಗಿ ಹೊತ್ಕೊಳ್ಳೋ ವಸ್ತುಗಳಿಂದ, ವಿಷಕಾರಿ ಗ್ಯಾಸಸ್ ಇರ್ಬೋದು, ಕಣ್ಣಿಗೆ ಕಾಣದ ಸೂಕ್ಷ್ಮಾಣುಜೀವಿಗಳು ಅಲ್ವಾ?
ನಿಜ. ಮತ್ತೆ ಗ್ಲಾಸ್ವೇರ್ ಒಡೆದೋಗೋದು.
ಓ ಹೌದು, ಗ್ಲಾಸ್ ಕಟ್ಸ್.
ಪಟ್ಟಿ ದೊಡ್ಡದು ಬೇರೆ.
ಅಷ್ಟೇ ಅಲ್ಲ, ಕೆಲವೊಮ್ಮೆ ಯುವಿ ಲೈಟ್ ಕೂಡ ಒಂದು ರಿಸ್ಕ್ ಫ್ಯಾಕ್ಟರ್.
ಓಕೆ, ಈ ರಿಸ್ಕ್ಗಳನ್ನ ಸೂಚಿಸೋಕೆ ಬೇರೆ ಬೇರೆ ಕಲರ್ ಕೋಡ್ಸ್ ಇರ್ತವಲ್ಲ?
ಹಾ ಹೌದು. ಸಾಮಾನ್ಯವಾಗಿ ನೀಲಿ ಅಂದ್ರೆ ಏನಾದ್ರೂ ಮಾಡ್ಲೇಬೇಕು ಅಂತ, ಕಡ್ಡಾಯ. ಕೆಂಪು ಅಂದ್ರೆ ನಿಷೇಧ, ಡೇಂಜರ್, ಬೆಂಕಿ ಎಚ್ಚರಿಕೆ ಈ ತರ. ಹಸಿರು ಬಣ್ಣ safety signs, emergency exit, first aid.
ಆಹಾ.
ಮತ್ತೆ ಹಳದಿ ಬಣ್ಣ ವಾರ್ನಿಂಗ್, ಅಂದ್ರೆ ಎಚ್ಚರಿಕೆ ಅಂತ, ಕಾಷನ್.
ಸರಿ ಸರಿ. ಹಾಗಾದ್ರೆ ಲ್ಯಾಬ್ ಒಳಗೆ ಹೋದ್ಮೇಲೆ ನಮ್ಮನ್ನ ನಾವು ಪ್ರೊಟೆಕ್ಟ್ ಮಾಡ್ಕೊಳ್ಳೋದು ಹೇಗೆ? ಪರ್ಸನಲ್ ಪ್ರೊಟೆಕ್ಷನ್ ಬಗ್ಗೆ ಹೇಳೋದಾದ್ರೆ?
ಖಂಡಿತ. ಮುಖ್ಯವಾಗಿ ರಕ್ಷಣಾತ್ಮಕ ಉಡುಪು, ಅಂದ್ರೆ ಲ್ಯಾಬ್ ಕೋಟ್, ಫುಲ್ ಸ್ಲೀವ್ಸ್ ಇರ್ಬೇಕು, ಬಟನ್ ಹಾಕಿರ್ಬೇಕು.
ಹ್ಮ್
ಕಣ್ಣಿನ ರಕ್ಷಣೆಗೆ ಸೇಫ್ಟಿ ಗಾಗಲ್ಸ್ ಅಥವಾ ಕೆಲವೊಮ್ಮೆ ಫೇಸ್ ಶೀಲ್ಡ್ ಬೇಕಾಗತ್ತೆ.
ಕೆಮಿಕಲ್ ಸ್ಪ್ಲಾಶ್ ಆಗೋ ಸಾಧ್ಯತೆ ಇರುತ್ತಲ್ವಾ?
ಖಂಡಿತ. ಉದ್ದ ಕೂದ್ಲಿದ್ರ ಅದನ್ನ ಹಿಂದಕ್ಕೆ ನೀಟಾಗಿ ಕಟ್ಟಿ ಹಾಕ್ಬೇಕು. ಮತ್ತೆ ಕಾಲು ಪೂರ್ತಿ ಮುಚ್ಚೋ ಶೂಸ್, ಚಪ್ಪಲಿ, ಸ್ಯಾಂಡಲ್ ಎಲ್ಲ ಖಂಡಿತ ನೋ ನೋ.
ಹೈ ಹೀಲ್ಸ್ ಅಂತೂ ಮೊದ್ಲೇ ಬೇಡ.
ಹೌದು. ಕಾಂಟ್ಯಾಕ್ಟ್ ಲೆನ್ಸ್ ಕೂಡ ಆಮ್, ಸಾಮಾನ್ಯವಾಗಿ ಅವಾಯ್ಡ್ ಮಾಡೋಕ್ ಹೇಳ್ತಾರೆ.
ಓಕೆ, ಇದರ ಜೊತೆಗೆ ಬೇರೆ ಸೇಫ್ಟಿ ಫೀಚರ್ಸ್ ಬಗ್ಗೆನೂ ಗೊತ್ತಿರ್ಬೇಕಲ್ಲ?
ಖಂಡಿತ. ಎಮರ್ಜೆನ್ಸಿ ಎಕ್ಸಿಟ್ ಎಲ್ಲಿದೆ, ಫೈರ್ ಎಕ್ಸ್ಟಿಂಗ್ವಿಷರ್ ಹೇಗೆ ಯೂಸ್ ಮಾಡೋದು, ಫಸ್ಟ್ ಏಡ್ ಕಿಟ್ ಎಲ್ಲಿದೆ, ಇದೆಲ್ಲ ಪ್ರತಿಯೊಬ್ಬರಿಗೂ ಗೊತ್ತಿರ್ಬೇಕು. ಅನಾಹುತ ಆದ್ಮೇಲೆ ಹುಡುಕೋ ಬದ್ಲು ಮೊದ್ಲೇ ತಿಳಿದಿರೋದು ಬೆಟರ್.
ಸರಿ, ಈಗ ಲ್ಯಾಬ್ನೊಳಗೆ ಏನ್ ಮಾಡಬೇಕು, ಏನ್ ಮಾಡಬಾರ್ದು ಅನ್ನೋದ್ರ ಬಗ್ಗೆ ಕೆಲವು ನಿಯಮಗಳಿರ್ತವಲ್ಲ, ಡೂಸ್ ಅಂಡ್ ಡೋಂಟ್ಸ್.
ಹೌದು. ಮೊದಲನೇ ಡೋಂಟ್ ಅಂದ್ರೆ ವರ್ಕ್ ಏರಿಯಾದಲ್ಲಿ ತಿನ್ನೋದು, ಕುಡಿಯೋದು, ಸ್ಮೋಕ್ ಮಾಡೋದು.
ಹಾ, ಮೇಕಪ್ ಹಚ್ಕೊಳ್ಳೋದು ಕೂಡ.
ಹೌದು, ಅದೆಲ್ಲ ನಿಷಿದ್ಧ. ಯಾಕಂದ್ರೆ ಗೊತ್ತಿಲ್ದೆ ಕೆಮಿಕಲ್ಸ್ ಕಾಂಟ್ಯಾಮಿನೇಟ್ ಆಗಬಹುದು.
ಹ್ಮ್ ಅರ್ಥ ಆಯ್ತು.
ಕೆಲ್ಸ ಮುಗಿದ ತಕ್ಷಣ ಕೈಗಳನ್ನ ಚೆನ್ನಾಗಿ ಸೋಪ್ ಹಾಕಿ ತೊಳಿಬೇಕು.
ಅದು ತುಂಬಾ ಮುಖ್ಯ.
ಏನೇ ಸಣ್ಣ ಇನ್ಸಿಡೆಂಟ್ ಆದ್ರೂ ಅದನ್ನ ಹೈಡ್ ಮಾಡದೆ ತಕ್ಷಣ ಸೂಪರ್ವೈಸರ್ಗೆ ಅಥವಾ ಇನ್ಚಾರ್ಜ್ಗೆ ರಿಪೋರ್ಟ್ ಮಾಡಬೇಕು.
ಹೌದು, ಅದರಿಂದ ಬೇರೆಯವರಿಗೂ ರಿಸ್ಕ್ ತಪ್ಪುತ್ತೆ.
ಮತ್ತೆ ನಮ್ಮ ವರ್ಕ್ ಬೆಂಚ್ ಅಥವಾ ಟೇಬಲ್ ಅನ್ನ ಕ್ಲೀನಾಗಿ ಇಟ್ಕೋಬೇಕು.
ಸರಿ, ಇನ್ನು ಕೆಲವು ಮಾಡಬಾರ್ದು ಅಂತ ಇರೋವಲ್ಲಿ?
ಆ ರಾಸಾಯನಿಕಗಳನ್ನ, ಮುಖ್ಯವಾಗಿ ಲಿಕ್ವಿಡ್ಸ್ ಅನ್ನ ನೆಲದ ಮೇಲೆ ಇಡಬಾರ್ದು. ಯಾರಾದ್ರೂ ಅದನ್ನ ತಾಗಸ್ಕೊಂಡು ಚೆಲ್ಬಹುದು.
ಹ್ಮ್.
ದೊಡ್ಡ ಬಾಟಲ್ಗಳನ್ನ, ಹೆವಿ ಕಂಟೈನರ್ಗಳನ್ನ ಎತ್ತರದ ಶೆಲ್ಫ್ನಲ್ಲಿಡೋದು ಸೇಫ್ ಅಲ್ಲ.
ಹ್ಮ್.
ಮತ್ತೆ ಬಾಟಲ್ಗಳನ್ನ ಕ್ಯಾರಿ ಮಾಡುವಾಗ ಬಾಟಲ್ಗಳನ್ನು ಕುತ್ತಿಗೆಯಿಂದ ಹಿಡಿದು ಎತ್ಕೊಂಡು ಹೋಗ್ಬಾರ್ದು.
ಹ್ಮ್.
ಕೆಳಗಡೆಯಿಂದ ಒಂದು ಕೈಯಲ್ಲಿ ಸಪೋರ್ಟ್ ಕೊಟ್ಟು ಇನ್ನೊಂದು ಕೈಯಿಂದ ಹಿಡ್ಕೊಂಡು ಹೋಗ್ಬೇಕು.
ಓಕೆ.
ಸ್ವಲ್ಪ ಡೇಂಜರಸ್ ಅನ್ನಿಸೋ ಕೆಲ್ಸಗಳನ್ನ, ಎಕ್ಸ್ಪೆರಿಮೆಂಟ್ಸ್ ಅನ್ನ ಒಬ್ರೇ ಮಾಡಬಾರ್ದು, ಯಾರಾದ್ರೂ ಜೊತೆಗಿರ್ಬೇಕು.
ಹ್ಮ್ ಮತ್ತು ಇನ್ನೊಂದು ತುಂಬ ಇಂಪಾರ್ಟೆಂಟ್ ಪಾಯಿಂಟ್ ಇತ್ತು.
ಹೌದು, ಮೌತ್ ಪೈಪೆಟ್ಟಿಂಗ್. ಅಂದ್ರೆ ಬಾಯಿಂದ ದ್ರಾವಣಗಳನ್ನ ಹೀರೋದು. ಅದು ಹಿಂದೆ ಮಾಡ್ತಿದ್ರು, ಆದ್ರೆ ಈಗ ಕಂಪ್ಲೀಟ್ಲಿ ಬ್ಯಾನ್ಡ್. ತುಂಬಾ ಡೇಂಜರಸ್ ಅದು.
ಖಂಡಿತ. ಈಗ ಕೆಮಿಕಲ್ ಸ್ಟೋರೇಜ್ ಬಗ್ಗೆ ಸ್ವಲ್ಪ ಹೇಳಿ.
ಕೆಮಿಕಲ್ ಸ್ಟೋರ್ ಮಾಡುವಾಗ್ಲೂ ಅಷ್ಟೇ ಕೇರ್ಫುಲ್ ಆಗಿರ್ಬೇಕು. ಮೊದಲನೇದಾಗಿ ಎಲ್ಲಾ ಕಂಟೈನರ್ಗಳಿಗೂ ಸರಿಯಾದ, ಕ್ಲಿಯರ್ ಆದ ಲೇಬಲ್ ಇರಲೇಬೇಕು, ಏನು ಕೆಮಿಕಲ್, ಅದರ ಡೇಂಜರ್ ಏನು ಅಂತ.
ಹ್ಮ್.
ಆಮೇಲೆ ಒಂದಕ್ಕೊಂದು ರಿಯಾಕ್ಟ್ ಆಗೋ ಕೆಮಿಕಲ್ಸ್ನ ಜೊತೆಗಿಡಬಾರ್ದು. ಉದಾಹರಣೆಗೆ ಆಸಿಡ್ಸ್ ಮತ್ತು ಬೇಸಸ್, ಕ್ಷಾರಗಳು.
ಅವುಗಳನ್ನ ಬೇರೆ ಬೇರೆ ಕಡೆ ಇಡಬೇಕಾ?
ಹೌದು, ಸಪರೇಟ್ ಆಗಿಡ್ಬೇಕು. ಹಾಗೇನೆ ಆಕ್ಸಿಡೈಸರ್ಸ್ ಅಂತ ಇರುತ್ತೆ, ಅಂದ್ರೆ ಬೆಂಕಿ ಹೊತ್ತಿಕೊಳ್ಳೋಕೆ ಸಹಾಯ ಮಾಡೋ ವಸ್ತುಗಳು. ಅವುಗಳನ್ನ ಫ್ಲೇಮಬಲ್ಸಿಂದ, ಅಂದ್ರೆ ಸುಲಭವಾಗಿ ಹೊತ್ತಿಕೊಳ್ಳೋ ವಸ್ತುಗಳಿಂದ ದೂರ ಇಡಬೇಕು.
ಓ, ಓಕೆ, ಅರ್ಥ ಆಯ್ತು. ಈಗ ಒಂದ್ ವೇಳೆ ಕೆಮಿಕಲ್ ಚೆಲ್ಲಿತು ಅಂದ್ರೆ ಏನ್ ಮಾಡ್ಬೇಕು?
ಫಸ್ಟ್ ಸ್ಟೆಪ್, ಪ್ಯಾನಿಕ್ ಆಗ್ಬಾರ್ದು. ತಕ್ಷಣ ಮೇಲಾಧಿಕಾರಿಗೆ ತಿಳಿಸ್ಬೇಕು. ಆಮೇಲೆ ನಾವೇ ಕ್ಲೀನ್ ಮಾಡೋದಾದ್ರೆ ಸರಿಯಾದ ಪಿಪಿಇ, ಅಂದ್ರೆ ಗ್ಲೌಸ್, ಗಾಗಲ್ಸ್ ಎಲ್ಲ ಹಾಕ್ಕೊಂಡು ಅದಕ್ಕಂತ ಇರೋ ಸ್ಪಿಲ್ ಕಿಟ್ ಬಳಸಿ ಕ್ಲೀನ್ ಮಾಡ್ಬೇಕು.
ಆ ಸ್ಪಿಲ್ ಕಿಟ್ಟಲ್ಲಿ ಏನಿರುತ್ತೆ?
ಅದು ಚೆಲ್ಲಿದ್ದ ಕೆಮಿಕಲ್ ಮೇಲೆ ಡಿಪೆಂಡ್ ಆಗತ್ತೆ. ಆಸಿಡ್ ಚೆಲ್ಲಿದ್ರೆ ಅದನ್ನ ನ್ಯೂಟ್ರಲೈಸ್ ಮಾಡೋಕೆ ಸೋಡಾ ಆಶ್ ಅಥವಾ ಸೋಡಿಯಂ ಬೈಕಾರ್ಬೋನೇಟ್ ಇರುತ್ತೆ. ಬೇಸ್ ಚೆಲ್ಲಿದ್ರೆ ಸಿಟ್ರಿಕ್ ಆಸಿಡ್ ಪೌಡರ್ ತರಹದ್ದು ಇರ್ಬೋದು.
ಆರ್ಗ್ಯಾನಿಕ್ ಲಿಕ್ವಿಡ್ಸ್ ಆಡ್ರೆ?
ಇಲ್ಲಾಂದ್ರೆ ವರ್ಮಿಕ್ಯುಲೈಟ್ ಅಂತ ಇರುತ್ತೆ, ಅದನ್ನ ಹಾಕಿ ಹೀರ್ಕೋಬೇಕು.
ಎಣ್ಣೆ ಚೆಲ್ಲಿದ್ರೆ ಮರದ ಒಟ್ಟು ಸರಿಯಾಗುತ್ತಾ?
ಹೌದು, ಸಣ್ಣ ಪ್ರಮಾಣದಲ್ಲಿ ಆದ್ರೆ ಆಗತ್ತೆ. ಇನ್ನು ಪಾದರಸ ಅಂದ್ರೆ ಮರ್ಕ್ಯುರಿ ಚೆಲ್ಲಿದ್ರೆ ತುಂಬಾನೇ ಜಾಗೃತೆ ವಹಿಸ್ಬೇಕು.
ಯಾಕೆ?
ಅದರ ಆವಿ ವಿಷಕಾರಿ. ಅದನ್ನ ಕ್ಲೀನ್ ಮಾಡೋಕೆ ಸ್ಪೆಷಲ್ ಮರ್ಕ್ಯುರಿ ಸ್ಪಿಲ್ ಕಿಟ್ ಇರುತ್ತೆ. ಅದರಲ್ಲಿ ಮರ್ಕ್ಯುರಿ ಸ್ಪಾಂಜ್ ಅಥವಾ ಸಲ್ಫರ್ ಪೌಡರ್ ಇರುತ್ತೆ. ಅದನ್ನೇ ಬಳಸ್ಬೇಕು.
ಸರಿ, ಈಗ ಮೈಕ್ರೋಬಯಾಲಜಿ ಲ್ಯಾಬ್ ಕಡೆ ಬರೋಣ. ಅಲ್ಲಿ ಇನ್ನೂ ಜಾಸ್ತಿ ಕೇರ್ ಬೇಕಲ್ವಾ?
ಹೌದು, ಯಾಕಂದ್ರೆ ಅಲ್ಲಿ ನಾವು ಡೀಲ್ ಮಾಡೋದು ಸೂಕ್ಷ್ಮ ಜೀವಿಗಳ ಜೊತೆ. ಸೊ ಮೊದಲನೇ ರೂಲ್ ಅಂದ್ರೆ ಅಲ್ಲಿರೋ ಎಲ್ಲಾ ಮೈಕ್ರೋಬ್ಸ್ ಅನ್ನ ಅವು ರೋಗಕಾರಕ ಇರ್ಬೋದು ಅಂತಾನೆ ಎಸ್ಯೂಮ್ ಮಾಡ್ಬೇಕು, ಪೊಟೆನ್ಷಿಯಲಿ ಪ್ಯಾಥೋಜೆನಿಕ್.
ಓಕೆ.
ಹಾಗಾಗಿ ಅದಕ್ಕಂತಾನೆ ಸಪ್ರೇಟ್ ಲ್ಯಾಬ್ ಕೋಟ್ ಇಟ್ಕೋಬೇಕು. ಶೂಸ್ ಕೂಡ ಲ್ಯಾಬ್ ಒಳಗೆ ಬೇರೆ ಬಳಸಿದ್ರೆ ಒಳ್ಳೇದು.
ಮತ್ತೆ ವರ್ಕ್ ಏರಿಯಾ?
ವರ್ಕ್ ಮಾಡೋ ಜಾಗವನ್ನ, ಅಂದ್ರೆ ಬೆಂಚ್ ಟಾಪ್ ಅನ್ನ, ಕೆಲ್ಸ ಶುರು ಮಾಡೋ ಮೊದಲು ಮತ್ತು ಕೆಲ್ಸ ಮುಗಿದ ನಂತರ ಡಿಸ್ಇನ್ಫೆಕ್ಟೆಂಟ್ ಹಾಕಿ ಕ್ಲೀನ್ ಮಾಡ್ಲೇಬೇಕು.
ಸರಿ, ಅಲ್ಲಿ ಆಟೋಕ್ಲೇವ್ ಅಂತ ಒಂದು ಮಷೀನ್ ಇರುತ್ತಲ್ಲ, ಅದನ್ನ ಬಳಸುವಾಗ?
ಆಟೋಕ್ಲೇವ್ ಅಂದ್ರೆ ಹೈ ಪ್ರೆಷರ್ ಸ್ಟೀಮ್ ಬಳಸಿ ಸ್ಟೆರಿಲೈಸ್ ಮಾಡೋದು.
ಅದನ್ನ ಆಪರೇಟ್ ಮಾಡೋಕೆ ಟ್ರೈನಿಂಗ್ ಆಗಿರ್ಬೇಕು, ಯಾಕಂದ್ರೆ ಹೈ ಟೆಂಪರೇಚರ್, ಹೈ ಪ್ರೆಷರ್ ಇರುತ್ತೆ.
ಹೌದು.
ಸೊ ಸರಿಯಾದ P P E, lab coat, goggles ಮತ್ತೆ ಮುಖ್ಯವಾಗಿ ಹೀಟ್ ರೆಸಿಸ್ಟೆಂಟ್ ಗ್ಲೌಸ್ ಬೇಕೇ ಬೇಕು. ಆಟೋಕ್ಲೇವ್ ಒಳಗಿಡೋ ಕಂಟೈನರ್ಗಳ ಮುಚ್ಚಳಗಳನ್ನ ಸ್ವಲ್ಪ ಲೂಸ್ ಆಗಿಡ್ಬೇಕು, ಟೈಟ್ ಮಾಡಬಾರ್ದು.
ಯಾಕೆ? ಪ್ರೆಷರ್ ಬಿಲ್ಡಪ್ ಆಗುತ್ತಾ?
ಹೌದು, ಪ್ರೆಷರ್ ಬಿಲ್ಡಪ್ ಆಗಿ ಒಡೆದು ಹೋಗೋ ಚಾನ್ಸ್ ಇರುತ್ತೆ. ಮತ್ತೆ ಆಟೋಕ್ಲೇವ್ ಸೈಕಲ್ ಮುಗಿದ್ಮೇಲೆ ಪ್ರೆಷರ್ ಗೇಜ್ ಝೀರೋಗೆ ಬಂದಿದ್ಯಾ ಅಂತ ನೋಡಿ ಆಮೇಲೆ ನಿಧಾನವಾಗಿ ಡೋರ್ ಓಪನ್ ಮಾಡಬೇಕು.
ಬಿಸಿ ಇರುತ್ತಲ್ಲ?
ತುಂಬಾನೇ ಬಿಸಿ ಇರುತ್ತೆ, ಸ್ಟೀಮ್ ರಭಸವಾಗಿ ಹೊರಗೆ ಬರ್ಬೋದು. ಸೊ ವಸ್ತುಗಳನ್ನ ತಕ್ಷಣ ಹೊರಗೆ ತೆಗಿಬಾರ್ದು, ಸ್ವಲ್ಪ ತಣ್ಣಗಾಗೋಕೆ ಬಿಟ್ಟು ಆಮೇಲೆ ತೆಗಿಬೇಕು.
ಸರಿ, ಒಂದು ವೇಳೆ ಆಕ್ಸಿಡೆಂಟ್ಲಿ ಸಣ್ಣ ಪ್ರಮಾಣದಲ್ಲಿ ಕಲ್ಚರ್ ಏನಾರು ಚೆಲ್ದ್ರೆ, ಮೈಕ್ರೋಬ್ಸ್ ಇರೋ ಲಿಕ್ವಿಡ್?
ತಕ್ಷಣ ಅದರ ಮೇಲೆ ಡಿಸ್ಇನ್ಫೆಕ್ಟೆಂಟ್, ಉದಾಹರಣೆಗೆ ಸೆವೆಂಟಿ ಪರ್ಸೆಂಟ್ ಎಥನಾಲಲ್ಲಿ ನೆನೆಸಿದ ಪೇಪರ್ ಟವಲ್ಸ್ ಅನ್ನ ಹಾಕಬೇಕು. ಒಂದು ಇಪ್ಪತ್ತು ನಿಮಿಷ ಹಾಗೆ ಬಿಡಬೇಕು. ಆಮೇಲೆ ಗ್ಲೌಸ್ ಹಾಕೊಂಡು ಆ ಪೇಪರ್ ಟವಲ್ಸ್ ಅನ್ನ ಬಯೋಹ್ಯಾಸರ್ಡ್ ವೇಸ್ಟ್ ಬ್ಯಾಗ್ನಲ್ಲಿ ಹಾಕಿ ಅದನ್ನ ಆಟೋಕ್ಲೇವ್ ಮಾಡಬೇಕು.
ಆಮೇಲೆ?
ಆಮೇಲೆ ಆ ಜಾಗವನ್ನ ಮತ್ತೆ ಡಿಸ್ಇನ್ಫೆಕ್ಟೆಂಟ್ ಇಂದ ಕ್ಲೀನ್ ಮಾಡಿ ಕೈಗಳನ್ನ ಚೆನ್ನಾಗಿ ತೊಳೆಬೇಕು.
ನೋಡಿದ್ರೆ ಪ್ರತಿಯೊಂದು ಸ್ಟೆಪ್ನಲ್ಲೂ ತುಂಬಾನೇ ಪ್ರೊಸೀಜರ್ಸ್ ಮತ್ತೆ ಕೇರ್ ಬೇಕು.
ಹೌದು, ಈ ನಿಯಮಗಳೆಲ್ಲ ಇರೋದೇ ನಮ್ಮ ಸೇಫ್ಟಿಗಾಗಿ.
ಒಟ್ಟಾರೆಯಾಗಿ ಈ ಕೈಪಿಡಿ ನೋಡಿದ್ರೆ ಗೊತ್ತಾಗೋದೇನಂದ್ರೆ, ಲ್ಯಾಬ್ ಸೇಫ್ಟಿ ಅನ್ನೋದು ಬರೀ ರೂಲ್ಸ್ ಪಾಲಿಸೋದಲ್ಲ, ಅದೊಂದು ಆ, ಜವಾಬ್ದಾರಿಯುತ ನಡವಳಿಕೆ, ಒಂದು ಮೈಂಡ್ಸೆಟ್.
ಖಂಡಿತ. ಪ್ರತಿಯೊಂದು ಹಂತದಲ್ಲೂ ಜಾಗರೂಕತೆ, ನಿಯಮಗಳ ಪಾಲನೆ ಅತ್ಯಗತ್ಯ. ಇದು ಕೇವಲ ನಮ್ಮ ರಕ್ಷಣೆಗಲ್ಲ, ನಮ್ಮ ಜೊತೆ ಕೆಲಸ ಮಾಡೋರು ಮತ್ತೆ ಎನ್ವಿರಾನ್ಮೆಂಟ್ ಎಲ್ಲದರ ಸುರಕ್ಷಿತತೆಗೂ ಇದು ಮುಖ್ಯ.
ಹೌದು.
ಈಗ ಒಂದು ಕೊನೆಗೆ ಯೋಚನೆ ಮಾಡಿ ನೋಡಿ, ಈ ಪ್ರಯೋಗಾಲಯದಲ್ಲಿ ನಾವು ಪಾಲಿಸೋ ಕಟ್ಟುನಿಟ್ಟಿನ ಸುರಕ್ಷತಾ ಕ್ರಮಗಳು, ಆ ಶಿಸ್ತು, ಅದು ನಮ್ಮ ದೈನಂದಿನ ಜೀವನದಲ್ಲಿ ಲ್ಯಾಬ್ನ ಆಚೆ ಸೇಫ್ಟಿ ಬಗ್ಗೆ ನಾವು ಯೋಚಿಸೋ ರೀತಿಯನ್ನ ಬದಲಾಯಿಸಬಹುದಾ? ಹೇಗೆ ಪ್ರಭಾವ ಬೀರಬಹುದು?